ಸಿದ್ದಲಿಂಗಪುರ ಸಮೀಪದ ಅರಿಶಿನಗುಪ್ಪೆಯಲ್ಲಿರುವ ಶ್ರೀ ಮಂಜುನಾಥ ಸ್ವಾಮಿ ಕ್ಷೇತ್ರದಲ್ಲಿ ಫೆಬ್ರವರಿ 26, 27ರಂದು 2 ದಿನಗಳ ಕಾಲ ಅದ್ದೂರಿಯಾಗಿ ಮಹಾಶಿವರಾತ್ರಿ ಜಾತ್ರೋತ್ಸವ ನಡೆಯಲಿದೆ. ಜಾತ್ರೋತ್ಸವದ ಅಂಗವಾಗಿ ಶಿವನಿಗೆ ವಿಶೇಷವಾಗಿ 1108 ಎಳನೀರು ಅಭಿಷೇಕ ನಡೆಸಲಾಗ್ತಾ ಇದೆ. ದಿನಾಂಕ 26ರ ಬುಧವಾರದಂದು ಬೆಳಿಗ್ಗೆ 5 ಗಂಟೆಗೆ ಗಣಪತಿ ಹೋಮದಿಂದ ಪ್ರಾರಂಭ ಮಾಡಿ ಮಾರನೆಯ ದಿನ ಬೆಳಗಿನವರೆಗೂ ಅಷ್ಟಯಾಮ ಪೂಜೆ ಮತ್ತು ವಿವಿಧ ಅಭಿಷೇಕಗಳು ನಡೆಯಲಿವೆ. ಹಾಗೂ 27ರ ಗುರುವಾರದಂದು ಬೆಳಿಗ್ಗೆ 7 ಗಂಟೆಯಿಂದ ರುದ್ರಹೋಮ, ಮಹಾಪೂಜೆ, ಮಹಾಕುಂಭ ತೀರ್ಥಾಭಿಷೇಕ, ಮಹಾಮಂಗಳಾರತಿ ಸೇರಿದಂತೆ ಶ್ರೀ ಮಂಜುನಾಥ ಸ್ವಾಮಿ ಮತ್ತು ಪರಿವಾರ ದೇವರುಗಳಿಗೆ ಮಹಾ ನೈವೇದ್ಯ ಮತ್ತು ಭಕ್ತರಿಗೆ ಅನ್ನಸಂತರ್ಪಣೆ ನಡೆಯಲಿದೆ. ವಿಶೇಷವಾಗಿ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭ ಮೇಳದಿಂದ ಸ್ವಾಮೀಜಿಯವರು ತಂದಿರುವ ಪವಿತ್ರ ತೀರ್ಥದಿಂದ ಸ್ನಾನ ಮಾಡಲು ಭಕ್ತರಿಗೆ ಅವಕಾಶ ನೀಡಲಾಗಿದೆ. ಈ ಜಾತ್ರೋತ್ಸವ ಕಾರ್ಯಕ್ರಮ ಅರಶಿನಗುಪ್ಪೆ ಶ್ರೀ ಮಂಜುನಾಥ ಸ್ವಾಮಿ ಕ್ಷೇತ್ರದ ಗುರುಗಳಾದ ಶ್ರೀ ರಾಜೇಶ್ ನಾಥ್ಜಿ, ದೇವಾಲಯದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಎನ್ಎಂ ಮುತ್ತಪ್ಪ, ಗೌರವಾಧ್ಯಕ್ಷರಾದ ಎನ್ಎಂ ಮುದ್ದಪ್ಪ ಹಾಗೂ ದೇವಾಲಯ ಸಮಿತಿ ಅಧ್ಯಕ್ಷರಾದ ಎಂಸಿ ಮೋಹನ್ ಅವರ ಉಸ್ತುವಾರಿಯಲ್ಲಿ ನಡೆಯಲಿದ್ದು, ದೇವಾಲಯದ ಪ್ರಧಾನ ಅರ್ಚಕ ಜಗದೀಶ್ ಉಡುಪ ಮತ್ತು ಅರ್ಚಕ ವೃಂದ ಪೂಜಾ ಕೈಂಕರ್ಯ ನಡೆಸಿಕೊಡಲಿದ್ದಾರೆ. ಅಪಾರ ಭಕ್ತವೃಂದ ಮತ್ತು ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ 2 ದಿನಗಳ ಕಾಲ ಮಹಾಶಿವರಾತ್ರಿ ಜಾತ್ರೋತ್ಸವ ವಿಜೃಂಭಣೆಯಿಂದ ನಡೆಯಲಿರುವುದಾಗಿ ಶ್ರೀ ಕ್ಷೇತ್ರದ ಪ್ರಮುಖರು ತಿಳಿಸಿದ್ದಾರೆ.
ಕುಶಾಲನಗರ ತಾಲೂಕು ತೊರೆನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತೊರೆನೂರು ಅಂಚೆ ಸಿದ್ಧಲಿಂಗಪುರ ಅರಶಿನಗುಪ್ಪೆ ಶ್ರೀ ಮಂಜುನಾಥ ಸ್ವಾಮಿ ಕ್ಷೇತ್ರ. ಅದರಲ್ಲಿ ವಿಶೇಷವಾಗಿ ಈ ಕೊಡಗಿನಲ್ಲಿ ಒಂದು ವಿಶೇಷವಾದಂಥ ಸಾನ್ನಿಧ್ಯ ಸಾವಿರಾರು ವರ್ಷಗಳ ಹಿಂದೆ ಇರುವಂಥದ್ದು. ಇಲ್ಲಿಯ ಭಕ್ತಾದಿಗಳ ಕೋರಿಕೆ ಮೇರೆಗೆ ನಾವೆಲ್ಲ ಅಷ್ಟಮಂಗಳ ಇಟ್ಟು ಚಿಂತನೆ ಮಾಡಿದಾಗ ಅಷ್ಟಮಂಗಳದಲ್ಲಿ ಕಂಡುಬಂದಂಥ ಪ್ರಕಾರ ಸುಮಾರು ಸಾವಿರಾರು ವರ್ಷಗಳು ಇತಿಹಾಸ ಇದೆ ಈ ಪ್ರದೇಶಕ್ಕೆ. ಇದು ಸುಮಾರು 1400-500 ವರ್ಷಗಳ ಇತಿಹಾಸದ ಒಂದು ಪಳೆಯುಳಿಕೆಗಳು ಇಲ್ಲಿ ಸಿಕ್ಕಿದೆ ನಮಗೆ. ಅದಲ್ಲದೆ ಇಲ್ಲಿ ನಿಲ್ಕಲ್ಲು ಸಮಾಧಿಗಳು ಮತ್ತು ತೊಟ್ಟಿಲು ಸಮಾಧಿಗಳು ಪುರಾತನ ಕಾಲದ್ದು ಎಲ್ಲ ಈ ಪ್ರದೇಶದಲ್ಲಿದೆ. ಮತ್ತು ಪ್ರದೇಶದಲ್ಲಿ ತುಂಬ ಇನ್ನೂ ಪಾಳು ಬಿದ್ದಂಥ ದೇವಸ್ಥಾನಗಳಿದ್ದಾವೆ. ಅವುಗಳೆಲ್ಲ ನಮ್ಮ ಪ್ರಶ್ನಾ ಚಿಂತನದಲ್ಲಿ ಸಂಪೂರ್ಣವಾಗಿ ಬೆಳಕಿಗೆ ಬಂದಿದೆ. ಅದರಲ್ಲಿ ಪ್ರಧಾನವಾಗಿ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ. ಈ ದೇವಾಲಯದಲ್ಲಿ ಈಗಾಗಲೇ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳನ್ನು ಕಮಿಟಿಗಳನ್ನು ರಚನೆ ಮಾಡಿಕೊಂಡು ಜೀರ್ಣೋದ್ಧಾರ ಕೆಲಸ ಕಾರ್ಯಗಳನ್ನು ತೊಡಗಿಸಿಕೊಂಡಿದ್ದೇವೆ. ಇಲ್ಲಿ ಭಕ್ತಾದಿಗಳೆಲ್ಲರೂ ಸೇರಿಕೊಂಡು ಮತ್ತು ಕಮಿಟಿಯವರ ಒಂದು ಮುಂದಾಳತ್ವದಲ್ಲಿ ಮುತ್ತಪ್ಪ ಮುದ್ದಪ್ಪ ಇವರನ್ನು ಅಧ್ಯಕ್ಷರನ್ನಾಗಿ, ಜೀರ್ಣೋದ್ಧಾರದ ಅಧ್ಯಕ್ಷರನ್ನಾಗಿ ಮಾಡಿಕೊಂಡು ದೇವಾಲಯದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ಆರಂಭವಾಗಿ ಈಗಾಗಲೇ ಒಂದು 9 ವರ್ಷಗಳು ಕಳೀತು. ಆ 9 ವರ್ಷಗಳಲ್ಲಿ ಪ್ರಥಮವಾಗಿ ಆ ಬಾಲಾಲಯವನ್ನು ನಿರ್ಮಾಣ ಮಾಡಿಕೊಂಡು ಸಾನ್ನಿಧ್ಯ ಶ್ರೀ ಮಂಜುನಾಥ ಸ್ವಾಮಿ, ಅನ್ನಪೂರ್ಣೇಶ್ವರಿ, ಜ್ವಾಲಾಮಹಾಮಾಯಿ, ಕಾಲಭೈರವ, ಹಾಗೆ ಗಣಪತಿ, ಸುಬ್ರಹ್ಮಣ್ಯ ದೇವರು, ಹಾಗೆ ನವನಾಗ ಸಾನ್ನಿಧ್ಯಗಳು, ಇಷ್ಟು ಸಾನ್ನಿಧ್ಯಗಳನ್ನು ಆ ಒಂದು ಬಾಲಾಲಯದಲ್ಲಿ ಪ್ರತಿಷ್ಠೆ ಮಾಡಿಕೊಂಡು ಈಗಾಗಲೇ ನಾಗ ಸಾನ್ನಿಧ್ಯ, ನವನಾಗ ಸಾನ್ನಿಧ್ಯ ಪರಿಪೂರ್ಣ ಆಗಿದೆ. ಇದು ಅಲ್ಲಿ ಸೇವೆಗಳು, ಪೂಜೆಗಳು ನೆರವೇರುತ್ತಾ ಬರ್ತಾ ಉಂಟು. ಹಾಗೆ ಶ್ರೀ ಮಂಜುನಾಥ ಸ್ವಾಮಿಗೂ ವಿಶೇಷವಾದಂಥ ಪೂಜೆಗಳು, ಸೇವೆಗಳು ನಡೀತಾ ಉಂಟು. ವಿಶೇಷವಾದ ಉತ್ಸವಗಳು ನಡೀತಾ ಉಂಟು. ವಾರ್ಷಿಕವಾದಂಥ ಪರ್ವ ಸೇವೆಗಳು ನಡೀತಾ ಉಂಟು. ಇದು ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಈ ಸೇವೆಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ.
ದೂರ ಮಾಡುವ ಲೋಕೋದ್ಧಾರಿಣಿ ಲೋಕಪಾಲಿನಿ ತಲಕಾವೇರಿಯ ಪ್ರೀತಿದಾಯಿನಿ ಕಾವೇರಿ ತಾಯೇ ನಮೋ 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 ಶ್ರೀ ಕಾವೇರಿ ತಾಯೇ, ಪಾಲಿಸು ನಮ್ಮನು ಕೊಡಗಿನ ಮಾತೆ, ತಲಕಾವೇರಿಯ ಪಾವನ ಜನನಿ ಕಾವೇರಿ ಮಾತೆ ನಮೋ ನಮೋ. ಕಾಲ ಕಾಲಕ್ಕೆ ಮಳೆ ಒದಗಿಸುವ ರೈತರಿಗೆಲ್ಲ ಪೂಜಿತಳಾಗಿ ಬ್ರಹ್ಮಗಿರಿ.
ವಿಂಶತಿಶ್ಚ ಮೇ ಪಂಚವಿಂಶತಿಶ್ಚ ಮೇ ಸಪ್ತವಿಂಶತಿಶ್ಚ ಮೇ ನವವಿಂಶತಿಶ್ಚ ಮ ಏಕತ್ರಿಂಶಚ್ಚ ಮೇ ತ್ರಯೋತ್ರಿಂಶಚ್ಚ ಮೇ ಚತುಶ್ರಶ್ಚ ಮೇ.
ಆದಷ್ಟು ಮೈಕದ ಸ್ಪೀಕರ್ ಅನ್ನು ಇನ್ನೂ ಸಹ ಸ್ವಲ್ಪ ದೂರವೇ ಮಾಡಬೇಕು. ಇಲ್ಲಿ ಒಳಗಡೆಗೆ ಸೌಂಡ್ ಬರಬಾರ್ದು. ಆ ರೀತಿಯಲ್ಲಿ ಮೈಕನ್ನು.
ಗುರುಪೂಜಿತಾಯ ಗುರುದೈವತಾಯ ಗುರುಕುಲತ್ಯಾಯಿನೇ ಗುರುವಿಕ್ರಮಾಯ ಗುರುವೇ ಗುರುವೇ
ಸ್ವಾಮೀಜಿ ಎದ್ದು ಬರ್ತಾ.
ಗೀತಸಾರಾಯ ಗೀತತತ್ವಾಯ ಗೀತಬೋಧಾಯ ಧೀಮಹಿ ಗೂಢದೃಕ್ಕಾಯ ಗಂಧಮತ್ತಾಯ ಗೋಜಯಪ್ರದಾಯ ಧೀಮಹಿ. ಗುಣಾತೀತಾಯ.